ನೀವೆಲ್ಲ ಮನ್ಯಾಗಿಂದ ಇಲ್ಲಿ ಬಂದೀರಿ, ಮನಿ ಕಿಲಿ ಹಾಕೊಂಡ ಬಂದೀರಿ, ಮನಿ ಕಿಲಿ ಹಾಕೊಂಡು ಬಂದೀರಿ. ಕಿಲಿ ಹಾಕ್ಬೇಕಾಗಿತ್ತು ಅಂದ್ರೆ ಯಾವ ಕಿಲಿ ಇತ್ತಲ್ಲ, ಹೋಗಿ ನೀವು ಮನಿ ಕಿಲಿ ತೆಗಿಬೇಕಂದ್ರ ಅದ್ರದೊಂದು ಕಿಲಿ ಬ್ಯಾರೆ ಇಟ್ಕೊಂಡ್ ಬಂದಿರೇನ? ಯಾವ ಕಿಲಿಯಿಂದ ಕಿಲಿ ಹಾಕಿರಿ ಅದ ಕೈಯ ಒಳಗ ಹಾಕಿದ್ರಿ ಅಂದ್ರ ಅದು ತೆಗ್ಯಾಕ ಬರ್ತದ. ಒಂದ್ ಹಿಂಗ ಮಾಡಿದ್ರ ಬಂದ್ ಆಕ್ಕದ, ಹಿಂಗ ಮಾಡಿದ್ರ ತೆಗ್ಯಾಕ ಬರ್ತದ. ಒಂದ ನೀರನ್ನ ಕಾಲ ರಾಡಿ ಮಾಡ್ತದ, ಅದ ನೀರನ್ನ ಕಾಲನ್ನ ಸ್ವಚ್ಛ ಮಾಡ್ತದ. ಹಂಗ ನಮ್ಮೊಳಗಿರುವಂತ ಮನಸ್ಸು ಒಂದ ಐತಿ, ಅದು ಗುರುಗಳ ಪಾದವನ್ನು ಹಿಡಿತು ಅಂದ್ರೆ ನಮ್ಮನ್ನ ಮುಕ್ತರನ್ನಾಗಿ ಮಾಡ್ತದ, ವಿಷಯಗಳ ಕಡೆಗೆ ಹೋಯಿತು ಅಂದ್ರೆ ನಮ್ಮನ್ನ ದುಃಖಿಗಳನ್ನಾಗಿ ಮಾಡ್ತದೆ. ಅದಕ್ಕೆ ಗವಿಸಿದ್ದೇಶ್ವರಪ್ಪಗಳವರು ಅಂತ ವಿಷಯಗಳ ಸುತ್ತ ಹರಿಯುವಂತ ಕಣ್ಣನ್ನ, ವಿಷಯಗಳ ಸುತ್ತ ಹರಿಯುವಂತ ಕಿವಿಯನ್ನ ಮಹಾತ್ಮ ಬಸವಣ್ಣನವರು ಬೇಡಿದ ಹಾಗೆ ಅತ್ತ ಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ಅಂತ ಬಸವಣ್ಣವರು ಪ್ರಾರ್ಥನಾ ಮಾಡಿದಂಗ.